ಇವತ್ತು ನಾವು ಬಂದಿದ್ದೀವಿ. ಈ ನಾಟಕವನ್ನ ಬರೆದ ಗಜಮುಖ ಗಣಪತಿ, ಶಂಕರ ಸುತ ವಿನಾಯಕ ವಿಘ್ನೇಶ್ವರ, ಇಲ್ಲಿ ನೆರೆದಿರ್ತಕ್ಕಂತಹ ಈ ಅಪಾರ ಕುಶಾಗ್ರಮತಿಗಳ ಎದುರಿಗೆ ನಾವಿಂದು ದ್ರೌಪದಿ ವಸ್ತ್ರಾಪಹರಣ ಅನ್ನುವಂತಹ ನಾಟಕವನ್ನ ಆಡ್ತಾ ಇದ್ದೀವಿ. ನಮ್ಮಂತಹ ಅಲ್ಪಮತಿಗಳಿಗೆ ಈ ಕಾರ್ಯ ತುಂಬಾ ಜಟಿಲವಾಗಿದೆ. ವಿಘ್ನ ವಿನಾಶಕನೆಂದು ಹೆಸರು ಪಡೆದಿರತಕ್ಕಂತಹ ನೀನು ನಮ್ಮ ನಾಟಕದುದ್ದಕ್ಕೂ ಯಾವುದೇ ರೀತಿಯಾದಂತಹ ವಿಘ್ನಗಳು ಬರಲಾರದಂತೆ ವರವನ್ನಿತ್ತು ಕಾಪಾಡು ದೇವತೆಗಳ ಎದುರಿಗೆ ನಾವಿಂದು ದ್ರೌಪದಿ ವಸ್ತ್ರಾಪಹರಣ ಅನ್ನುವಂತಹ ನಾಟಕವನ್ನು ಆಡ್ತಾ ಇದ್ದೀವಿ. ನಮ್ಮಂತಹ ಅಲ್ಪಮತಿಗಳಿಗೆ ಈ ಕಾರ್ಯ ತುಂಬಾ ಜಟಿಲವಾಗಿದೆ. ಹೀಗಾಗಿ ವಿಘ್ನ ವಿನಾಶಕನೆಂದು ಹೆಸರು ಪಡೆದಿರತಕ್ಕಂತಹ ನೀನು ನಮ್ಮ ನಾಟಕದುದ್ದಕ್ಕೂ ಯಾವುದೇ ರೀತಿಯಾದಂತಹ ವಿಘ್ನಗಳು ಬರಲಾರದಂತೆ ವರವನ್ನಿತ್ತು ಕಾಪಾಡು ದೇವ ಮಹಾನುಭಾವ.
ಮಾಸ್ತರ್, ಈಗ ಹೇಳೇನ್ರಿ?
ಇಷ್ಟೊತ್ತನ ಏನು ಶಂಕ ಊದಿ ನನ್ನಲ್ಲಿ?
ಹೇಳ್ತೇನೆ ನೋಡ್ರಿ ಮಾಸ್ತರ.
ಹಾ, ಮುಂದೆ ಬಂದು ಹೇಳಿ, ಚಂದಾಗಿ ಕೇಳಿಸುವಂತ. ಹಾ.
ಹೇಳ್ತೇನೆ ಬಿಡ್ರಿ.
ಹಾ.
ಕುಂತ ಹೇಳ, ನಿಂತ ಹೇಳ?
ಮಲ್ಕೊಂಡು ಹೇಳ ಮಗನ.
ಹಾ, ಅದ ಬರೋಬರಿ.
ಏ, ಮಲ್ಕೊ ಅಂದ್ರೆ ಮಲ್ಕೊಳಕ್ ಹೋಗಿಲ್ಲ.
ಹಾ, ಮತ್ರಿ?
ನಿನ್ನ ಪಾಲಿನ ಮಾತು ಹೇಳ.
ಓಹೋ, ಹಂಗನ್ರಿ?
ಹಾ, ನಾನು ಈಗ ನಿಮ್ಮನ್ನು ಮಾತಾಡಿಸ್ತೇನೆ.
ಮಾಸ್ತರ, ಬರ್ಬೇಕಾದ್ರೆ ನಿಮ್ ಮನಿ ಮುಂದೆ ಹಾಸಿ ಬರಾಕತ್ತೀನ್ರಿ.
ಹಾ. ಹೌದ್ರಿ.
ನಿಮ್ ದೋತ್ರ ನಾ ಹೊರಗ್ ಒಣಗ್ ಹಾಕಿದ್ರಿಪ್ಪ.
ಹಾ.
ಅದನ್ನ ನೋಡಿ ಹೊಳ್ಳಿ ಮತ್ ಮನಿಗ್ ಬಂದ್ರಿ.
ಅಲ್ರಿ ಮಾಸ್ತರ, ನಮ್ಮ ದೋತ್ರ ಒಗದು ಒಣಗ್ ಹಾಕಿದ್ದಕ್ಕೂ ನೀವು ಅದನ್ನ ನೋಡಿ ಹೊಳ್ಳಿ ಹೋಗಿದ್ದಕ್ಕೂ ಏನ್ ಸಂಬಂಧ ಐತ್ರಿ?
ಏ, ಐತ್ರಿ ಮಾಸ್ತರ.
ಹೆಂಗ್ರಿ?
ನಮ್ಮ ಮನ್ಯಾಗ ಒಂದ ದೋತ್ರ ಐತ್ರಿಪ್ಪ.
ಹಾ.
ನಾ ಉಟ್ಕೊಂಡಾಗ ನಮ್ಮ ಅಪ್ಪ ಮನ್ಯಾಗ ಇರ್ತಾನ.
ಹಾ.
ನಾ ಉಟ್ಕೊಂಡಾಗ ನಾ ಮನ್ಯಾಗ ಇರ್ತಾನ. ಅದಕ್ಕೆ ನೀವು ಮನ್ಯಾಗ ಇದೀರಿ ಅಂತ ತಿಳ್ಕೊಂಡ ಹೊಳ್ಳಿ ಹೋದ.
ಮಾಸ್ತರ, ನಮಗ ದೋತ್ರ ಬಾಳ ಅದಾವ್ರಿ.
ಹಾ ರೀ.
ಅವನು ಒಗ್ಯಾಕ ಮಂದಿನೂ ಬಾಳ ಅದಾರ.
ಎಷ್ಟು ಮಂದಿರಿಪ್ಪ?
ಅದನ್ನ ಇಲ್ಲೇನ್ ಹೇಳೋದು ಬ್ಯಾಡ್ರಿ, ಇಲ್ಲಿ ಹೋಗು ಮುಂದೆ ಹೇಳ್ತೀವಿ. ಮುಂದಿನ ಪಾತ್ರ ಕರೀರಿ.
ಮುಂದಿನ ಪಾತ್ರ.
ಹಾ, ಯಾರ್ದೈತ್ರಿ ಈಗ?
ಈಗ ಶಕುನಿ ಐತ್ರಿ.
ಶಕುನಿ ಕರ್ರಿ ಅವನ.
ಕರೀನ್ರಿ?
ಹಾ.
ಆಯ್ತು. ಏ, ಅವ್ವ, ಅವ್ವ, ಅವ್ವ.
ವೃದ್ಧರು, ಜ್ಞಾನವೃದ್ಧರು, ತೇಜೋವದನರಾದ ತಾವುದಾರರು, ತಮ್ಮ ನಾಮಾಂಕಿತವೇನು?
ಅಲ, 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 ಎಲ್ಲ ಸಹೋದರ ಜೀವಿಯೇ. ಹೇಳುತ್ತೇನೆ, ಹೇಳುವಂತವನಾಗು.
ಅದೇನಿರುವುದು ಹೇಳುವಂತವರಾಗ್ರಿ?
ನಾನು ಆವುದಾರೆಂದರೆ ಹಂಡ.
ಹಾ. ಹಾ.
ವೀರಪ್ರಚ ಹಂಡ. ಹಂಡ.
ಕಂಡು ಮಾಂಸ ಮಗನ, ಬಡ್ಕೊಂಡಿ ಮಗನ. ಹಾ.
ಸಿಂಹಾಸನ ಬೇಕ್ರಿಪ್ಪ.
ಇವು ಸ್ಟೂಲ್ ನಡೆಯಕಿಲ್ಲ, ಇವು ಬಾಕ್.
ನಡೀದ್ರಿ.
ಈಗ ನಿನ್ನ ಸಿಂಹಾಸನ ಒಂದು ಇಷ್ಟ ಎತ್ತರ ಇರ್ತದನ?
ದುರ್ದೋಳಿತನ ಮಾಡೋದು.
ಇಷ್ಟೇ ಇಷ್ಟೇ
ಹಾ, ಇಷ್ಟ ಹತ್ತಿರ್ತಾವ ನೋಡ್ರಿ.
ಅಂದ್ರ ಇಷ್ಟ ಎತ್ತರ ಮ್ಯಾಲ ಕುಂತ ಮಾತು ಹೇಳವ್ರ ನೀವು.
ಹಾ, ಹೆಂಗ್ರಿ?
ಹಿಂಗ್ ಮಾಡ್ತಮ್ಮ. ಈಗ ಇಷ್ಟ ಎತ್ತರಕ್ಕಂತೂ ಇಲ್ಲಿ ಏನಿಲ್ಲ ಸ್ಟೇಜ್ ಮ್ಯಾಲ.
ಹಾ
ನಾನು ಈ ಛತ್ರಕ್ಕೆ ಹಿಂಗ್ ಬಗ್ಗೆ ನಿಂದಿರ್ತಾನೆ, ನಾನು ದುಬ್ಬಾಣ ಸಿಂಹಾಸನ ಅಂತ ತಿಳ್ಕೊಂಡು ಹೇಳ್ಬಿಡ ಹತ್ತಿ ಕುಂತ
ಹಾ ರೀ. ಏ ಯಾಕಾಗೋತ್ ನಡ್ರಿಲ್ಲ.
ಹತ್ತು ಹೋಗಿ ನಾಲೈಕ ಮಾಸ್ತರ್ ದುಬ್ಬದ ಮೇಲೆ ಕುಂತ ಮಾತು ಹೇಳ್ತಿಲ್ಲ ಹಗಲ.
ಏ ಮಾಸ್ತರ್ ಮಾಸ್ತರ್ ಮಾಸ್ತರ್.
ಯಾಕರ ಇಂಥ ಪರಿದ ಆಟ ಆಡ ತಾವು ಬಂದಂತವ್ರು ದಾರ ಸ್ವಾಮಿ. ಓ ಮಾಸ್ತರ, ಇವ್ರು ಯಾರೋ ನೋಡಾಕ ದೊಡ್ಡ ಮಹಾರಾಜರ ಕಂಡಂಗ್ ಕಾಣತ್ತಾರ.
ಹಾ ರೀ.
ನಿವಾರಿಸ್ರಿಪ್ಪ. ಹಾ, ನಿವಾರಿಸ್ರಿ.
ಕಾಗಿ ಕಣ್, ಗುಬ್ಬಿ ಕಣ್, ಅಕ್ಕಿ ಕಣ್, ಇಕ್ಕಿ ಕಣ್, ಎಲ್ಲಾರ್ ಕಣ್ ಹಳಾಗ್
ಹೊಡ್ರಿ ಆ ಕಡೆ ಹೋದೆ.
ನೋಡ್ರಿ ಮಾಸ್ತರ ಮಾತಾಡ್ತಾರ್ರಿ, ಮಾತಾಡ್ತಾರ ನೋಡ್ರಿ.
ಈಗ ಗ್ಯಾರಂಟಿ ಮಾತಾಡ್ತಾರ್ರಿ, ಮಾತಾಡ್ಸುನ್ರಿ.
ಹ್ಞೂನ್ರಿ.
ಹಾ, ನಮೋ ನಮೋ, ತಾವು ಬಂದಂತವ್ರು ದಾರ ಸ್ವಾಮಿ. ಓ
ಹಲ ಹಲ ಶವ ಥಳಪಿಸುತ್ತ ಥಳಪಿಸುತ್ತ ತಳಕ್ಕೆಂದು ಎನ್ನ ಕರದೋಳ್ ಮೆರೆಯುವ ಈ ಗದೆಗೀಂಕಾರಕ್ಕೆ ಹೆಗಲು ಮೇಲೆ ಗದೆಯನ್ನಿಟ್ಟುಕೊಂಡು ಕೌಶಿನಲ್ಲಿ ಮೀಸಿ ತಿರುವಿ ಟಿವಿಯಿಂದ ಎಲ್ಲ ಕ್ಷೂದ್ರನೇ.
ಶಬಾಷ್ ಶಬಾಷ್. ಹಾ,
ಹಾ.
ಮಾವ, ಆ ದುರುಳ ಕೌರವರು ಇತ್ತ ಕಡೆಗೆ ಬರುತ್ತಿದ್ದಾರೆ.
ಏ ಅವರು ಪಹಾಂಡವರ್ಲೇ, ನಾವು ಕೌರವರು. ಯಾವ ನೀವು ಅಂತ ಹೊತ್ತಿಲ್ಲಲ್ಲ.
ಮಾವ, ಆ ದುರುಳ ಪಾಂಡವರು ಇತ್ತ ಕಡೆಗೆ ಬರುತ್ತಿದ್ದಾರೆ.
ಬರ ಹರಿಯಾಗೆ ಹೇಳಿದೆ. ನಾವೀಗ ಅಲ್ಲಿವರೆಗೆ ವಿಶ್ರಮಿಸಿಕೊಳ್ಳೋಣ.
ಒಳಗೆ
ಹ್ಞೂ, ಅದ ನಾ
ನಡೆಯಿರಿ.
ಹಾ, ಹೋಗು ನಡ್ರಿ.
ಈ ಲೋಕದಿಂದ ನಶಿಸಿ ಹೋಗುತ್ತಿರುವಾಗ
ಏ ಹುಚ್ಚೊಳ ಮಗನ, ಹಗರ್ಕ ಚೀರೋಲೆ, ನಿನ್ನ ಕಿವಿ ಕೇಳಿಸೋದಿಲ್ಲ ಅಂತೇಳಿ ನಾ ಜೋರ್ ಹೇಳಿದ್ರೆ ನನ್ನ ಟೋನ್ಯಾಗ ಹೇಳ್ತಿಯಲ್ವ ಯಪ್ಪ. ಹಗರ್.
ಇಂದ ಕುಂತಿ ದಯನಾಗಿ ಜನಿಸಿ ಧರ್ಮ ಪರಿಪಾಲನೆಗಾಗಿ ಟೊಂಕ ಕಟ್ಟಿ ನಿಂತಿರುವ ಪ್ರಥಮ ಪ್ರಥಮ
ಹಾ ಹಾ. ಏ ಯಾವ ಬಳ್ಳ ತೋರಿಸ್ತಿ
ಒಂದೇ ಬಟ್ಟೆ ತೋರ್ಸು ಅಂತ 10 ಸಲ ಹೇಳಿರಿ ನನಗ.
ಹೌದು.
ಅದಕ್ಕೆ ನಾ ಈಗ ಒಂದೇ ಬಟ್ಟೆ ತೋರ್ಸಾಕತ್ತೇನೆ.
ಲೇ ನಾಲಮಿ. ಹೋ
ಏ ಏ ಬಿಬ್ಯಾ, ಹಂಗ್ಯಾಕ್ ಬದಲಾಕತ್ತಿಲಿ?
ಏನ? ಯಾಕಲೆ ಮಬ್ಸೊಳೆ ಮಗನ, ಏನಾತ?
ಇಲ್ಲಿ ಮಕ್ಕಳದು ಕಬರಿಲ್ಲ ಮಗನ ನಿನಗ.
ಹಾ ಹಾ, ಏ ಅಮ್ಮ ಹಾಸ್ತರಿ, ಈ ಮಂಗ್ಯಾನ ಮಕ್ಳು ಇಲ್ಲಿ ಮಕ್ಕೊಳಕ್ ಬಂದಾರ, ನಾಟಕ ಮಾಡಕ್ ಬಂದಾರ ಕೇಳ್ರಿ ಇವ್ರು.
ಏನು ಅಪ್ಪ? ಯಪ್ಪ, ಅವರು ನಾಟಕ ಮಾಡಕ ಬಂದಾರ.
ಹಾ.
ನೀ ಚೀರಿದ ಹೊಡೆತಕ್ಕ ಮಕ್ಕೊಂಡವ್ರಲ್ಲ ಮಗನ, ಸತ್ತಾವ್ರ ಸಹಿತ ಎತ್ತ ಕುಂದಿರ್ತಾರ.
ಹ್ಞೂ.
ಹೇಳ ಮಾಸ್ತರ, ಒಂದು ಚಂದ ಹೇಳ.
ಹಾ, ಅಂಕಿತವೇನೆಂದು ಹೇಳ.
ನನ್ನಂತಹ ಅತುಲ
ಹಾ,
ಎಂದರೆ ಇಲ್ಲೆಂದು ಜ್ವಾಲೆ ನಭೋಮಂಡಲವನ್ನು ಮುಟ್ಟುತ್ತದೆ. ಘಡಘಡನೆ ನಡೆದ.
ನಾವುದಾರೆಂದರೆ
ಕೆಮ್ಮ ನೋಡ್ರಪ್ಪ, ಮೂರು ಲೋಕದ ಗಂಡ ಪೈಲ್ವಾನ್ ಇದ್ದಂಗದೀಪ.
ನೋಡ್ರಿ ಮಾಸ್ತರ, ತಂಪು ಬಾಳ್ ಬಿಟ್ಟತ್ತಲ್ರಿ.
ಹಾ. ಹಾ, ಅರಸಿ
ಅರಸೀಕೇರಿ ಮಧ್ಯಮ ಪಾಂಡವ ಅರ್ಜುನ
ಎಂದು ಜಯಬೇರಿ ಮೊಳಗುವಂತವನಾಗು ಸಾರಥಿ.
ಇದೆಲ್ಲ ಅಲ್ರಿ ಮಾಸ್ತರ, ಇದೆಲ್ಲ ಕೆಮ್ಮನ್ಯಾಗ ಮುಗೀತಲ್ರಿ ಇದು?
ಆತಪ್ಪ. ಹಾ. ಮುಗೀತ್ರಿಪ್ಪ ಇದು. ಮಹಾಸ್ವಾಮಿ, ತಾವು ಧನಂಜಯ, ಮಧ್ಯಮ ಪಾಂಡವ ಅರ್ಜುನ ಎಂದು ತಿಳಿದು ನಮಗೂ ಇಲ್ಲಿ ಕುಳಿತು ನಿಂತಂತವರಿಗೂ ತುಂಬಾ ಸಂತೋಷವಾಯ್ತು. ತಾವು ಹೋಗಿ ವಿಶ್ರಮಿಸ್ಕೊಡ್ರಿ, ನಾವು ಮುಂದಿನ ಮನೆಯನ್ನು ವಿಚಾರಿಸ್ತೀವಿ. ಓಂ.
ಏ ಮಾಸ್ತರ್ ಮಾಮ, ಮಾಮ, ನಮ್ಮನ್ನು ಕೇಳಲ್ಲ ಅವ್ರು ಕೇಳ್ದಂಗ. ಆ?
ನಿನ್ನ ಏನ್ ಕೇಳು ಮಾರಾಯ ನಾನು?
ಕೇಳ್ರಲ್ಲ.
ಆತಪ್ಪ, ಕೇಳ್ತಾನೆ.
ಹ್ಮ್.
ನಮೋ ನಮೋ, ತಾವು ಬಂದಂತವ್ರು ದಾರ ಸ್ವಾಮಿ ಓ.
ಅಲ್ಲಲ್ಲೇ ಸಾರಥಿ ಮಾಮ, ನಾವು ದಾರರೆಂದರೆ ಕೇವಲ ಚಿಂತನ ಮಾತ್ರದಿಂದ ಸಕಲ ಚರಾಚರ ವಸ್ತುಗಳ ಪರರರ ಆ ಮಾಮರ ಈ ಮಾಮರ.
ಹಾ. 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 ಏ, ಯಾವ ಅಮರು ಮಗನ?
ಆ,
ಅಮರರ ಮರರ ಅಮ.
ನಾ ಹೇಳಬಲ್ಲ.
ಶಬಾಷ್.
ಪಂಚಮ ಪಂಚಮ ಪಾಂಡವ ಸಹದೇವ ರಾಜಕುಮಾರ್ ಎಂದು ತಿಳಿಯುವಂತಲಾಗದೆ ಸಾರಥಿ ಓ ಭವತಿ ಮಾಮ.
ಹಾ. ಹಾ.
ಹಣ ಕೇಳ್ತಲು ಏನಿದೆ? ಸೋಮ್ನ ಕುಂದ್ರಲೇ ನಿಮ್ಮ ಮಾತಿಲ್ಲೀಗ.
ಹಾ, ಹಂಗ ಬರ್ರಿ ದಾರಿ.
ಸೋಮ್ನ ಕುಂದ್ರಿ.
ಅಧರ್ಮ ಗೆಳತಿತೋ ಪಾಲ ಪಗಡೆ ಆಟ. ಆ, ಆ,
ಒದಗಿತಲ್ಲ. ರಾಜ್ಯಭಾರವನ್ನಷ್ಟೇ ಅಲ್ಲದೆ ಅನುಜ ತನುಜ ಮಡದಿ ಮಕ್ಕಳನ್ನು ಪಣಕ್ಕೆ ಹಚ್ಚಿಸ.
ಬೇಡ.
ಹಾಗಾದರೆ ಅವರು.
ಹೌದು ತಮ್ಮಂದಿರ, ನಾನಾದರೂ ಏನು ಮಾಡಲಿ?